Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಇದೊಂದು ಕ್ಲೀನರ್ ಇದ್ದರೆ ಸಾಕು, ಮನೆಯ ಎಲ್ಲ ಕೆಲಸಗಳು ಕೂಡ ಸಲೀಸಾಗಿ ಆಗಿಬಿಡುತ್ತೆ. ವಾರದಲ್ಲಿ ಒಂದು ಬಾರಿ ಇದನ್ನು ಹಾಕಿಬಿಟ್ಟು ನೀವು ನೆಲ ಒರೆಸಿದರೆ ಸಾಕು, ನೆಲ ಕನ್ನಡಿಯಂತೆ ಹೊಳೆಯುತ್ತೆ. ಈ ಕ್ಲೀನರ್ನ ನೀವು ಮನೆಯ ಎಲ್ಲ ಕೆಲಸಗಳಿಗೂ ಕೂಡ ಬಳಸಬಹುದು. ಇದೊಂದು ಕ್ಲೀನರ್ ಇದ್ದರೆ ಸಾಕು, ಮನೆಯ ಎಲ್ಲ ದೊಡ್ಡ ದೊಡ್ಡ ಕೆಲಸಗಳು ಕೂಡ ನಿಮಿಷದಲ್ಲಿ ಆಗಿಬಿಡುತ್ತೆ. ಮನೆಯನ್ನು ಎಷ್ಟೇ ಸ್ವಚ್ಛವಾಗಿಡಿ, ಕೊಳೆ ಆಗೇ ಆಗಿರುತ್ತೆ. ಮಾರ್ಕೆಟಿಂದ ತಂದಿರುವಂತಹ ಫ್ಲೋರ್ ಕ್ಲೀನರ್ನ ನೀವು ಬಳಸಿದರೆ ಏನಾಗುತ್ತೆ, ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ನೆಲದ ಮೇಲೆ ಒಂದು ಪದರ ಹಾಗೆ ಇರುತ್ತೆ, ಅಂದರೆ ಸೋಪಿನ ಪದರ ಹಾಗೆ ನಿಂತುಬಿಡುತ್ತೆ, ನೆಲದಲ್ಲಿ ಅಷ್ಟಾಗಿ ಶೈನೇ ಇರೋದಿಲ್ಲ ನೋಡಿ. ಅದಕ್ಕಾಗಿ ನಾನು ತಿಳಿಸ್ಕೊಡ್ತಿರುವಂತಹ ಈ ಫ್ಲೋರ್ ಕ್ಲೀನರ್ನ ನೀವು ಮನೆಯಲ್ಲೇ ತಯಾರಿಸ್ಕೊಳ್ಳಿ. ನೋಡಿ, ಇದನ್ನು ಸಿಂಕನ್ನು ತೊಳೆಯಲಿಕ್ಕೆ ನೀವು ಬಳಸಬಹುದು, ಅಥವಾ ಬಾತ್ರೂಮನ್ನು ಟೈಲ್ಸ್ನ ತೊಳೆಯಲಿಕ್ಕೆ ನೀವು ಬಳಸಬಹುದು, ಅಥವಾ ನೆಲನ ಒರೆಸ್ಲಿಕ್ಕೂ ನೀವು ಈ ರೀತಿ ಲಿಕ್ವಿಡನ್ನು ತಯಾರು ಮಾಡಿಕೊಂಡು ಬಳಸ್ಬೋದು. ಅದಕ್ಕಾಗಿ ನಾನು ಬಳಸ್ತಾ ಇರೋದು ಫಸ್ಟ್ ಇಲ್ಲಿ ಒಂದು ಬಕೆಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಅರಿಶಿಣ ಪುಡಿನ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ಪೂನಿನಷ್ಟು ನಾನಿಲ್ಲಿ ಅರಿಶಿಣದ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಿನಷ್ಟು ನಾನಿಲ್ಲಿ ಉಪ್ಪನ್ನು ಹಾಕಿದ್ದೀನಿ. ಅಡುಗೆಗೆ ಬಳಸ್ತಿರಲ್ಲ ಅದೇ ಉಪ್ಪನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ನಿಮಗಿಷ್ಟವಾದಂತಹ ಯಾವುದಾದ್ರೂ ಒಂದು ಶಾಂಪೂನ ನೀವು ಹಾಕ್ಕೊಳ್ಬಹುದು. ನೋಡಿ, ಶಾಂಪೂವಿನ ಅರ್ಧ ಪ್ಯಾಕೆಟ್ ಆದರೂ ಕೂಡ ಸಾಕಾಗುತ್ತೆ. ನಾನಿಲ್ಲಿ ಈ ಮಿಷನ್ನಿಗೆ ಹಾಕುವಂತಹ ಫ್ಯಾಬ್ರಿಕ್ ಕಂಡೀಷನರ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡ್ಬಿಟ್ರೆ ಮುಗ್ದೇ ಹೋಯಿತು, ಇನ್ನೇನು ಕೂಡ ನೀವು ಹಾಕೋದು ಬೇಕಾಗಿಲ್ಲ. ಇಷ್ಟನ್ನು ಹಾಕಿಬಿಟ್ಟು ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ನೋಡಿ ಹೀಗೆ ನೀಟಾಗಿ ಅದ್ಬಿಟ್ಟು ನಂತರ ಅದರಿಂದ ನೀವು ನೆಲವನ್ನು ಒರೆಸಿದರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನಾಗಿ ಬಿಡುತ್ತೆ, ಸ್ವಲ್ಪ ಕೂಡ ಕೊಳೆ ಇರೋದಿಲ್ಲ. ಇದರಿಂದ ನೆಲದ ಮೇಲೆ ಏನಾದರೂ ಬ್ಯಾ ಬ್ಯಾಕ್ಟೀರಿಯಾ ಇದ್ದರೆ ಅದು ಕೂಡ ನೀಟಾಗಿ ಹೋಗ್ಬಿಡುತ್ತೆ. ಅರಿಶಿಣ ಹಾಕೋದ್ರಿಂದ ನೀವು ನೆಲದ ಮೇಲಿರುವಂತಹ ಬ್ಯಾಕ್ಟೀರಿಯಾ, ಕೊಳೆ ಎಲ್ಲವೂ ಕೂಡ ಕಿತ್ತು ಹೋಗೋಗೆ ನೀವು ಅದು ಕ್ಲೀನ್ ಆಗಿಬಿಡುತ್ತೆ. ಅಷ್ಟೇ ಅಲ್ಲ, ನೀವು ಇಲ್ಲಿ ಶಾಂಪೂನ ಬಳಸಿರೋದ್ರಿಂದ ಒಳ್ಳೆಯ ಪರಿಮಳ ಕೂಡ ಬರ್ತಾ ಇರುತ್ತೆ. ಹಾಗೆಯೇ ಉಪ್ಪು ಮತ್ತು ಅರಿಶಿನ ಎರಡನ್ನೂ ನಾವು ಹಾಕಿ ಕ್ಲೀನ್ ಮಾಡ್ತಿರೋದ್ರಿಂದ ಚಿಕ್ಕ ಚಿಕ್ಕ ಇರುವೆ ಎಲ್ಲ ಬರ್ತಾ ಇರುತ್ತಲ್ವ, ಅದು ಕೂಡ ನಿಂತು ಹೋಗ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ನೀವು ಅದನ್ನು ಮಾಪಲ್ಲಿ ಕ್ಲೀನ್ ಮಾಡೋದಕ್ಕಿಂತ ಈ ರೀತಿ ಕೈಯಲ್ಲಿ ಕ್ಲೀನ್ ಮಾಡಿದರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ರೀತಿ ಲಿಕ್ವಿಡನ್ನು ತಯಾರು ಮಾಡಿಕೊಂಡು ನೀವು ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು, ಒಂದು ವಾರದವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಫ್ರಿಜ್ಜಲ್ಲಿ ಇಡುವಂತಹ ಅವಶ್ಯಕತೆಯೇ ಇರೋದಿಲ್ಲ, ಹೊರಗಡೆನೇ ಇಡಬಹುದು. ನೋಡಿ, ಈ ರೀತಿ ಲಿಕ್ವಿಡನ್ನು ನೀವು ಜಸ್ಟ್ ಬರೀ ಫ್ಲೋರ್ ಕ್ಲೀನ್ ಮಾಡಲಿಕ್ಕೆ ಬಳಸೋದಲ್ಲ, ನೀವು ಸಿಂಕ್ ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು, ಗ್ಯಾಸ್ ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು. ಅಷ್ಟೇ ಅಲ್ಲ, ನೀವು ಬಾತ್ರೂಮ್ ಟೈಲ್ಸ್ಗಳನ್ನು ಕೂಡ ನೀವು ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಬಳಸಬಹುದು. ಮನೆಯ ಎಲ್ಲ ಕೆಲಸಕ್ಕೂ ಕೂಡ ಇದೊಂದೇ ಲಿಕ್ವಿಡ್ಡು ನಿಮಗೆ ಸಾಕಾಗತ್ತೆ.
ನೋಡಿ, ಈ ರೀತಿ ಒಮ್ಮೆ ತಯಾರು ಮಾಡಿಕೊಂಡ್ರೆ ಆಯಿತು, ನಿಮ್ಮ ಮನೆಯ ಎಲ್ಲ ಕೆಲಸಗಳು ಕೂಡ ಫಟಾಫಟ್ ಅಂತ ಆಗಿಬಿಡುತ್ತೆ. ಮಾರ್ಕೆಟಲ್ಲಿ ಸಿಗುವಂತಹ ತರಾವರಿ ಫ್ಲೋರ್ ಕ್ಲೀನರ್ನ ಬಳಸುವ ಬದಲು ನೀವೇ ಮನೆಯಲ್ಲೇ ಈ ರೀತಿ ಫ್ಲೋರ್ ಕ್ಲೀನರ್ನ ನೀವು ರೆಡಿ ಮಾಡ್ಕೊಂಡ್ಬಿಟ್ಟು ನೀವೇ ಈ ರೀತಿ ಲಿಕ್ವಿಡನ್ನು ರೆಡಿ ಮಾಡಿ ಬಳಸೋದ್ರಿಂದ ನಿಮ್ಮ ನೆಲ ನೀಟಾಗಿ ಕ್ಲೀನಾಗಿ ಬಿಡುತ್ತೆ. ಯಾವ ರೀತಿಯ ಸಣ್ಣದಾದಂತಹ ಕ್ರಿಮಿ ಕೀಟಗಳು ಬರೋದಿಲ್ಲ, ಚಿಕ್ಕ ಚಿಕ್ಕ ಇರುವೆಗಳು ಕೂಡ ಬರೋದಿಲ್ಲ. ಹಾಗೆಯೇ ಶಾಂಪು ಬಳಸಿರೋದ್ರಿಂದ ಮನೆಯೆಲ್ಲ ತುಂಬ ಚೆನ್ನಾಗಿ ಪರಿಮಳ ಕೂಡ ಇರುತ್ತೆ. ಮಾರ್ಕೆಟಿಂದ ತಂದಿರುವಂತಹ ಫ್ಲೋರ್ ಕ್ಲೀನರ್ನ ಬಳಸಿ ನಮ್ಮ ಆರೋಗ್ಯನ ನಾವು ಹಾಳು ಮಾಡೋದ್ಯಾಕೆ? ನೋಡಿ, ಈ ರೀತಿ ಲಿಕ್ವಿಡನ್ನು ಮನೆಯಲ್ಲೇ ತಯಾರಿಸ್ಕೊಂಡು ನೀವು ನಿಮ್ಮ ಆರೋಗ್ಯನ ನಿಮ್ಮ ಕೈಯಲ್ಲೇ ನೀವು ಆರಾಮಾಗಿ ನೋಡ್ಕೊಳ್ಬಹುದು. ಅಥವಾ ನೀವು ಈ ರೀತಿ ನಾವು ಲಿಕ್ವಿಡನ್ನು ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಡೋದಿಲ್ಲ ಅನ್ನೋರು ನೀವೇನು ಮಾಡಬಹುದು, ನೆಲ ಒರೆಸುವ ನೀರಿಗೆ ಇದನ್ನು ಬೆರೆಸಿ ಸಾಕು. ಇದನ್ನು ನೀವು ಸೇರಿಸ್ಬಿಟ್ಟು ನೆಲನ ಒರೆಸ್ಬಿಟ್ರೆ ನೆಲ ಎಲ್ಲ ಪಳಪಳ ಅಂತ ಹೊಳೆಯುತ್ತೆ. ವಾರದಲ್ಲಿ ಒಂದು ಬಾರಿ ಬಳಸಿ ಸಾಕು, ನೆಲ ಹೊಸದರಂತೆ ಪಳಪಳ ಅಂತ ಹೊಳೆಯುತ್ತಿರುತ್ತೆ. ಅಬ್ಬಬ್ಬಾ, ಹೊರಗಡೆ ಎಂಥ ಬಿಸಿಲು, ಎಂಥ ಸೆಕೆ. ಈ ಸೆಕೆಗೆ ನಮಗೆ ತಣ್ಣಗಿರೋ ನೀರನ್ನು ಕುಡಿಬೇಕು ಅನಿಸೋದು ಸಹಜ ಅಲ್ವಾ? ಆದರೆ ಎಲ್ಲರ ಮನೆಯಲ್ಲೂ ಕೂಡ ಫ್ರಿಜ್ ಇರೋದಿಲ್ಲ. ಫ್ರಿಜ್ ಇಲ್ಲದೆ ಇದ್ದರೂ ಕೂಡ ಫ್ರಿಜ್ಜಲ್ಲಿ ಇಟ್ಟಿರೋ ರೀತಿ ಅಷ್ಟು ತಣ್ಣಗಿರೋ ನೀರನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿರುವಂತೆಯೇ ತಂಪಾಗಿ ಹೇಗೆ ಮಾಡಬೇಕು ನೀರನ್ನು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವೇನು ಮಾಡ್ತೀವಿ, ಈ ರೀತಿ ಚಿಕ್ಕದಾಗಿರುವಂತಹ ಪಾತ್ರೆಯಲ್ಲಿ ನೀರನ್ನು ಇಟ್ಟಿರ್ತೀವಿ ಅಲ್ವಾ? ಈ ರೀತಿ ಪಾತ್ರೆಯಲ್ಲಿ ನಾವು ನೀರನ್ನು ಹಿಡಿದ್ಬಿಟ್ಟು ಆ ನೀರನ್ನು ಹಾಗೆ ಕುಡಿದ್ರೆ ಅಷ್ಟು ನಮಗೆ ಸಮಾಧಾನ ಆಗೋದೇ ಇಲ್ಲ. ಅದರಲ್ಲೂ ಈ ಬೇಸಿಗೆಲಂತೂ ನಮಗೆ ನೀರನ್ನು ಹಾಗೆ ಕುಡಿಯೋದ್ರಿಂದ ಎಷ್ಟು ಕುಡಿದ್ರೂ ಕೂಡ ಸಮಾಧಾನ ಆಗೋದಿಲ್ಲ. ಸೊ ಈಗ ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಮಾಡಿದರೆ ತಂಪು ತಂಪಾದ ನೀರು, ಫ್ರಿಜ್ಜಲ್ಲಿ ನೀವು ಇಟ್ಟಿರುವಂತೆ ತಂಪಾಗಿರುವಂಥ ನೀರು ನೀವು ಆರಾಮಾಗಿ ಫ್ರಿಜ್ ಇಲ್ಲದೇ ಕುಡಿಬಹುದು. ನೋಡಿ, ಅದಕ್ಕಾಗಿ ಬೇಕಾಗಿರೋದು ಜಸ್ಟ್ ಒಂದೇ ಒಂದು ಚಿಕ್ಕ ಮಕ್ಕಳ ಒಂದು ಟೀ ಶರ್ಟು. ಈ ಟೀ ಶರ್ಟ್ ಇದ್ಬಿಟ್ರೆ ಸಾಕು, ಸಖತ್ತಾಗಿರುವಂಥ ತಂಪಾದ ನೀರು ನಿಮ್ಮ ಮನೇಲಿ ಆಗಿಬಿಡುತ್ತೆ. ನಾನೇನು ಮಾಡ್ತಾಯಿದ್ದೀನಿ, ಚಿಕ್ಕ ಮಕ್ಕಳ ಈ ಥರ ಶರ್ಟ್ ಇರುತ್ತಲ್ವ, ಕೆಲವೊಂದು ಸರಿ ಅದನ್ನು ಹಾಕಿ ಹಾಕಿ ಬೇಜಾರಾಗಿರುತ್ತೆ ಅಥವಾ ಹಳೇದಾಯಿತು ಅಂತ ಹೇಳಿ ಹಾಗೆ ಬಿಟ್ಟಿರ್ತಾರೆ. ಅವುಗಳನ್ನು ಬಿಸಾಡೋ ಬದಲು ನೀವೇನು ಮಾಡಬೇಕು, ಈ ರೀತಿ ಯೂಸ್ ಮಾಡ್ಕೋಬಹುದು. ಅದಕ್ಕಿಂತ ಮುಂಚೆ ಈ ಶರ್ಟನ್ನು ನೀವು ಅದನ್ನು ಒದ್ದೆ ಮಾಡ್ಕೊಂಡು ಬನ್ನಿ. ನೋಡಿ, ನಾನೀಗ ಆಲ್ರೆಡಿ ಶರ್ಟನ್ನು ಈ ರೀತಿ ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನಂತರದಲ್ಲಿ ಮೇಲ್ಗಡೆ ನಾನು ಸ್ಲೀವ್ಸಿನ ಭಾಗದಲ್ಲಿ ಇದಿಷ್ಟನ್ನು ಕಟ್ ಮಾಡ್ಕೊಡ್ತಾ ಇದ್ದೀನಿ. ನೀವು ಒದ್ದೆ ಮಾಡೋಕ್ಕೂ ಮುಂಚೆನೇ ಈ ಶರ್ಟನ್ನು ಕಟ್ ಮಾಡ್ಕೊಂಡು ಬಿಡಿ. ನೋಡಿ, ಈ ರೀತಿ ಮೇಲ್ಗಡೆ ಭಾಗವನ್ನು ನಾನು ಹೀಗೆ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ.
ನೋಡಿ, ಚಿಕ್ಕ ಮಕ್ಕಳ ಟೀ ಶರ್ಟ್ ಇದ್ದರೆ ನೀವು ಈ ರೀತಿ ಮೇಲ್ಗಡೆ ಇದೇನು ಕಾಲರು ಮತ್ತು ಸ್ಲೀವ್ಸ್ ಭಾಗ ಇರುತ್ತಲ್ವ, ಅಲ್ಲಿ ಮಾತ್ರ ನೀವು ಇದಿಷ್ಟನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಬಟ್ಟೆನ ಒದ್ದೆ ಮಾಡಿಕೊಂಡು ನೀವು ಈ ರೀತಿ ಈ ಪಾತ್ರೆಗೆ ಹೀಗೆ ಹಾಕ್ಕೊಂಡ್ಬಿಡಿ. ನಂತರ ನೀವೇನಾದರೂ ಚಿಕ್ಕ ಮಕ್ಕಳ ಬಟ್ಟೆ ಇಲ್ಲ ಅಂದರೆ ಒಂದು ಬೇರೆ ಕಾಟನ್ ಬಟ್ಟೆ ಇರುತ್ತಲ್ವ, ಅದನ್ನು ಒದ್ದೆ ಮಾಡಿಬಿಟ್ಟು ಪಾತ್ರೆಗೆ ನೀವು ಸುತ್ತಿದ್ರೂ ಕೂಡ ನಡೆಯುತ್ತೆ. ಮಕ್ಕ ಚಿಕ್ಕ ಮಕ್ಕಳ ಟೀ ಶರ್ಟ್ ಇದ್ದರೆ ಬೇಕು ಅಂತ ಏನಿಲ್ಲ, ನೀವು ಬ ಯಾವ ಬಟ್ಟೆ ಆದರೂ ಕೂಡ ಕಾಟನ್ ಬಟ್ಟೆ ಇದ್ದರೆ ಅದನ್ನು ನೀವು ಒದ್ದೆ ಮಾಡಿಬಿಟ್ಟು ಈ ಪಾತ್ರೆಗೆ ಹೀಗೆ ಪೂರ್ತಿಯಾಗಿ ಹೀಗೆ ಸುತ್ತಬಿಡಿ. ಒದ್ದೆ ಆದಂಗೂ ನೀರು ಒಳಗಡೆ ಏನಾಗುತ್ತೆ, ತಂಪಾಗಿರುತ್ತೆ. ನೀವು ಬೇಕಿದ್ದರೆ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಫ್ರಿಜ್ಜಲ್ಲಿ ಇಟ್ಟಿರುವಂತೆ ನೀರು ಕೂಲಾಗಿ ಇರುತ್ತೆ. ಈ ಬೇಸಿಗೆಯಲ್ಲಿ ನಮಗೆ ಕೂಲಾಗಿರುವಂತಹ ನೀರು ಕುಡಿಬೇಕು ಅನ್ನೋದು ಸಾಮಾನ್ಯ. ಹಾಗಂತ ಫ್ರಿಜ್ಜಿಂದ ನೇರವಾಗಿ ನಾವು ತೆಗೆದ ತಕ್ಷಣ ಕೂಲಾಗಿರುವಂತಹ ನೀರನ್ನು ಕುಡಿಯೋಕ್ಕಾಗೋದಿಲ್ಲ, ಆರೋಗ್ಯಕ್ಕೆ ಹಾನಿಕರ. ಹಾಗಾಗಿ ನೀವೇನು ಮಾಡಬೇಕು, ಈ ರೀತಿ ಪಾತ್ರೆಯಲ್ಲಿ ನೋಡಿ ಈ ರೀತಿ ಒದ್ದೆ ಮಾಡಿರುವಂತಹ ಬಟ್ಟೆನ ಸುತ್ತಿಬಿಟ್ಟು ಅದರೊಳಗಡೆ ನೀರು ತುಂಬಿಸ್ಬಿಟ್ಟು ನೀವು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ನೀರು ಕೂಲಾಗಿರುತ್ತೆ. ನಂತರ ನೀವು ಬಳಸಬಹುದು.
ನಮ್ಮೆಲ್ರಿಗೂ ಸ್ಟಿಚ್ಚಿಂಗ್ ಪ್ರೊಸೆಸ್ ಆಗಿರಲಿ ಅಥವಾ ಏನಾದರೂ ಕೆಲಸ ಮಾಡೋಕ್ಕಾಗಲಿ ಕತ್ರಿ ಬೇಕೇ ಬೇಕಾಗುತ್ತೆ. ನಾವು ಯಾವಾಗಲೂ ಕತ್ರಿ ಯೂಸ್ ಮಾಡ್ತಾನೇ ಇರ್ತೀವಿ. ಬಟ್ ಕತ್ರಿ ಯೂಸ್ ಮಾಡ್ತಾ ಮಾಡ್ತಾ ಅದರ ಶಾರ್ಪ್ನೆಸ್ ಹೊರಟು ಹೋಗಿರುತ್ತೆ. ನೀವು ಒಂದು ರೂಪಾಯಿ ಖರ್ಚಿಲ್ದೇ ಮನೆಯಲ್ಲಿ ಇರುವ ವಸ್ತುಗಳನ್ನು ಉಪಯೋಗಿಸಿ ಹತ್ತು ನಿಮಿಷದಲ್ಲಿ ಹೇಗೆ ಶಾರ್ಪ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬಾಟಲ್ನ ಯೂಸ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಬಾಟಲ್ನ ನಾನಿಲ್ಲಿ ಒಂದು ತಗೊಂಡಿದ್ದೀನಿ. ಇದೇ ಬೇಕು ಬಾಟಲ್ ಅಂತ ಏನಿಲ್ಲ, ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಒಟ್ಟಿನಲ್ಲಿ ಗ್ಲಾಸ್ ಬಾಟಲ್ ಬೇಕು. ಈ ಥರದ್ದೇ ಬೇಕು ಅಂತ ಏನಿಲ್ಲ, ನೀವು ಯಾವುದೇ ರೀತಿಯ ಗ್ಲಾಸ್ ಬಾಟಲ್ಗಳನ್ನು ತಗೋಬಹುದು. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಬಾಟಲ್ನ ತಗೊಂಡಿದ್ದೀನಿ. ಜಸ್ಟ್ ನೀವು ಈ ತುದಿಯಿಂದ, ನಾನೇನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ಎಡ್ಜ್, ಈ ಲಾಸ್ಟ್ ತುದಿವರೆಗೂ ಕೂಡ ನೀವು ಕತ್ರಿ ಕಟ್ ಮಾಡ್ತೀವಲ್ಲ ಆ ಥರ ನೋಡಿ, ಈ ಥರ ಫುಲ್ ನಾನೇನು ತುದಿಯಿಂದ ಈ ಕಡೆ ತುದಿವರೆಗೂ ತೋರಿಸಿದ್ನಲ್ಲ ಆ ರೀತಿ ನೀವು ಈ ಬಾಟಲ್ನ ಕಟ್ ಮಾಡೋ ಥರ ನೀವು ಮಾಡಬೇಕು. ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಟೈಮ್ಸ್ ಈ ಥರ ಮಾಡಿಬಿಡಿ, ನಿಮ್ಮ ಕತ್ರಿ ಫುಲ್ ಶಾರ್ಪ್ ಆಗಿ ಆಗುತ್ತೆ. ನೆನಪಿರಲಿ, ಟ್ವೆಂಟಿ ಟೈಮ್ಸ್ ನೀವು ಈ ಥರ ಮಾಡಿದರೆ ಸಾಕು. ನೀವು ಹೊರಗಡೆ ಹೋಗಿ ಕತ್ರಿನ ಶಾರ್ಪ್ ಮಾಡಿ ಮಾಡ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆನೇ ಬೀಳೋದಿಲ್ಲ, ಅಷ್ಟು ಶಾರ್ಪಾಗಿ ಆಗುತ್ತೆ.
ನೋಡಿ, ಈ ತುದಿಯಿಂದ ಈ ಲಾಸ್ಟ್ ತುದಿವರೆಗೂ ಈ ತುದಿವರೆಗೂ ಹೀಗೆ ಮಾಡಬೇಕು. ಸೊ ಈ ಪ್ರೊಸೆಸ್ನ ನೀವು ಟ್ವೆಂಟಿ ಟೈಮ್ಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಕತ್ರಿ ಶಾರ್ಪ್ ಆಗುತ್ತೆ. ನೋಡಿದ್ರಲ್ಲ, ಫಸ್ಟ್ ಮೆಥಡ್ನ ನೀವು ಆಲ್ರೆಡಿ ಇವಾಗ ತಿಳ್ಕೊಂಡ್ರಿ. ಎರಡನೇ ಮೆಥಡ್ ಏನು ಅಂದರೆ ನೋಡಿ, ಮತ್ತೆ ಯಾವುದೇ ಮೆಥಡ್ ಆದ್ರೂ ಕೂಡ ನೀವು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ತುದಿವರೆಗೂ ಕರೆಕ್ಟಾಗಿ ನೀಟಾಗಿ ನೀವು ನೋಡಿ ಈ ಥರ ಉಜ್ಜಬೇಕಾಗತ್ತೆ. ಸೆಕೆಂಡ್ ಮೆಥಡಲ್ಲಿ ನಾನು ತಗೊಂಡಿರೋದು ಅಲ್ಯೂಮಿನಿಯಂ ಫಾಯಿಲ್. ಇದನ್ನು ನೀವು ಈ ಥರ ಈ ತುದಿಯಿಂದ ಈ ತುದಿವರೆಗೂ ಫುಲ್ ನೀವು ಇಲ್ಲಿಂದ ಇಲ್ಲಿವರೆಗೂ ಫುಲ್ ಈ ಥರ ಉಜ್ಜಬೇಕು. ಇದರಿಂದ ಕೂಡ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ. ನೋಡಿ, ಈ ಕತ್ರಿ ನಮ್ಮನೇಲಿದ್ದು ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿರ್ಬೋದು. ಈಗಲೂ ಕೂಡ ನೋಡಿ ಸ್ವಲ್ಪ ಇದಾಗಿದೆ ಅಷ್ಟೇನೆ ಕಲರು, ಬಟ್ ತುಂಬ ವರ್ಷ ಆಗಿರೋದ್ರಿಂದ ಅದ್ರದ್ದು ಶಾರ್ಪ್ನೆಸ್ ಕೂಡ ಕಮ್ಮಿ ಆಗಿರುತ್ತಲ್ವಾ. ಸೊ ಹಾಗಾಗಿ ನಾನು ಆವಾಗವಾಗ ಈ ಥರ ಮಾಡ್ತೀನಿ. ಹಾಗಾಗಿ ಕತ್ರಿ ತುಂಬಾ ಶಾರ್ಪ್ ಇರುತ್ತೆ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಟಿಪ್ಸ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಉಜ್ಜಿದ ನಂತರ ನೋಡಿ ಈ ಥರ ಕಟ್ ಮಾಡೋ ರೀತಿಯಲ್ಲಿ ಕಟ್ ಮಾಡೋ ರೀತಿಯಲ್ಲಿ ಇದನ್ನು ಈ ಥರ ಮಾಡಬೇಕು. ಇದರಿಂದ ಕೂಡ ಶಾರ್ಪ್ ಆಗುತ್ತೆ. ನೋಡಿ, ಈ ಥರ ನಾವೇನು ಕಟ್ ಮಾಡ್ತೀವಲ್ಲ ಅಲ್ಲಿ ನೀವು ಈ ಥರ ಹೀಗೆ ಉಜ್ಜಬೇಕು. ಇದನ್ನು ಕೂಡ ನೀವು ಟ್ವೆಂಟಿ ಟೈಮ್ಸ್ ಮಾಡಬೇಕಾಗತ್ತೆ. ಇದರಿಂದ ಕತ್ರಿ ಶಾರ್ಪ್ ಆಗುತ್ತೆ. ಈಗ ನೆಕ್ಸ್ಟ್ ಮೆಥಡ್ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಸ್ಕ್ರೂ ಡ್ರೈವರ್ನ ತಗೊಂಡಿದ್ದೀನಿ. ಇದನ್ನು ಕೂಡ ನೀವು ಕತ್ರಿನ ಶಾರ್ಪ್ ಮಾಡೋದಕ್ಕೆ ಬಳಸಬಹುದು. ಇದೇನಪ್ಪ ಇದರಿಂದ ಹೇಗಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ, ತೋರಿಸ್ತೀನಿ ನೋಡಿ. ನೋಡಿ, ಇದನ್ನು ಕೂಡ ನೀವು ಈ ತುದಿಯಿಂದ ಈ ತುದಿವರೆಗೂ ಈ ಥರ ಕಟ್ ಮಾಡಬೇಕು. ಈ ಸ್ಕ್ರೂ ಡ್ರೈವರ್ನು ಕೂಡ ಕಟ್ ಮಾಡೋ ರೀತಿಯಲ್ಲಿ ನೋಡಿ, ನಾ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಲ್ಲಿ ನೀವು ಟೆನ್ ಟು ಟ್ವೆಂಟಿ ಟೈಮ್ಸ್ ಇದನ್ನು ಮಾಡಬೇಕಾಗತ್ತೆ. ಇದರಿಂದ ಕೂಡ ಕತ್ರಿ ತುಂಬಾ ಶಾರ್ಪ್ ಆಗುತ್ತೆ. ಈಗ ನಾನಿಲ್ಲಿ ತೋರಿಸ್ತಾ ಇರೋದು ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಸಿಗುವಂತಹದ್ದೇ. ಅದರಿಂದ ನೀವು ಒಂದು ರೂಪಾಯಿ ಖರ್ಚಿಲ್ದೇ ಆರಾಮಾಗಿ ಮನೆಯಲ್ಲಿನೇ ನೀವು ಕತ್ರಿನ ಶಾರ್ಪ್ ಮಾಡ್ಕೊಳ್ಬಹುದು. ಈಗ ನಾನು ಆಲ್ರೆಡಿ ಮೂರು ರೀತಿಯಲ್ಲಿ ನಿಮಗೆ ತಿಳಿಸಿದ್ದೀನಿ. ಲಾಸ್ಟ್ ಒನ್ ಏನಪ್ಪ ಅಂದರೆ ನೋಡಿ, ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ಈ ರೀತಿ ಉಜ್ಜಬೇಕಾಗುತ್ತೆ. ಇದು ಕೂಡ ಎಲ್ಲರ ಮನೆಯಲ್ಲಿ ಸಿಗುವಂತಹದ್ದೇ. ಇದರಿಂದ ಕೂಡ ನಾವು ಕತ್ರಿನ ಶಾರ್ಪ್ ಮಾಡಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಕೂಡ ಈ ಸ್ಕ್ರಬ್ಬರ್ನ ಕಟ್ ಮಾಡೋ ರೀತಿಯಲ್ಲಿ ನೀವು ಉಜ್ಜಬೇಕಾಗುತ್ತೆ. ಅಥವಾ ಈ ಥರ ಉಜ್ಜಿದ್ರೂ ಆಯಿತು, ಇಲ್ಲ ನೀವು ಕ ಸ್ಕ್ರಬ್ಬರ್ ಕಟ್ ಮಾಡೋ ರೀತಿಯಲ್ಲಿ ಕೂಡ ನೀವು ನೀಟಾಗಿ ಎಡ್ಜಸ್ಸಿಗೆ ಹೀಗೆ ಉಜ್ಜಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ.